ರಾಜ್ಯದಲ್ಲಿ ಸಿಎಂ ಗದ್ದುಗೆ ಗುದ್ದಾಟ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗಲೆಂದು ವಿಶೇಷ ಹೋಮ. ತುಮಕೂರು ಜಿಲ್ಲೆ ಕುಣಿಗಲ ಯಡಿಯೂರು ಸಿದ್ದಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಹೋಮ. ಡಿಕೆ ಶಿವಕುಮಾರ್ ಅಭಿಮಾನಿಗಳಿಂದ ಹೋಮ ಹವನ ಮಾಡಿ ಪ್ರಾರ್ಥಿಸಲಾಯಿತು. ಕುಣಿಗಲ ಶಾಸಕ ರಂಗನಾಥ್ ನೇತೃತ್ವದಲ್ಲಿ ವಿಶೇಷ ಹೋಮ ಪೂಜೆ ನಡೆಸಲಾಗಿತ್ತು. ಅಷ್ಟದ್ರವ್ಯ ಪೂರಕ ಗಣಹೋಮ, ಗುಡಾನ ಚೆರವು ಪೂರಕ ರುದ್ರಹೋಮ, ಸುದರ್ಶನ ಮಂಡಳ ಪೂರಕ ಸುದರ್ಶನ ಹೋಮ, ಅಧಿಕಾರ ಪ್ರಾಪ್ತಿ, ರಾಜ್ಯದಲ್ಲಿನ ಬಾಧೆ ವಿಮುಕ್ತಿ, ಶನಿ ದಶ, ರವಿ ಭುಕ್ತಿ, ಗ್ರಹ ಬಾಧೆ ನಿವಾರಣೆಗಾಗಿ ಹೋಮ ನಡೆಸಲಾಯಿತು. ಸಿಎಂ ಸ್ಥಾನ ಲಭಿಸಲೆಂದೇ ವಿಶೇಷ ಹೋಮ ಹವನ ಪೂಜೆ ನಡೆಸಲಾಯಿತು. ಇನ್ನು ಭಕ್ತರಿಂದ ಸಿದ್ದಲಿಂಗೇಶ್ವರನಿಗೆ 1001 ತೆಂಗಿನಕಾಯಿ ಒಡೆದು ಪೂಜೆ ಸಲ್ಲಿಸಲಾಯಿತು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ವಿಶೇಷವಾಗಿ ಸಿದ್ಧಲಿಂಗೇಶ್ವರನ ಒಬ್ಬ ಭಕ್ತನಾಗಿ ಬಹಳಷ್ಟು ಜನ ಸಹಸ್ರಾರು ಭಕ್ತಾದಿಗಳು ಈ ಒಂದು ಕ್ಷೇತ್ರದಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನ ಜನ
ಆ ಕಡೆ ಲೋಗ
ಸಂಕಲ್ಪವನ್ನ ಮಾಡಿಕೊಂಡು ರುದ್ರಯಾಗವನ್ನ ಮಾಡಿದ್ದಾರೆ. ನನ್ನನ್ನು ಸಹ ಆಹ್ವಾನಿಸಿದ್ದಾರೆ.
ನಾಲ್ಕು ಲೋಗ ಹಿಡ್ಕೊಂಡಿರೋ.
ನಾನು ಸಿದ್ಧಲಿಂಗಪ್ಪನ ಭಕ್ತನಾಗಿ ಪ್ರತಿಯೊಂದು ಯಶಸ್ಸನ್ನ, ಆಶೀರ್ವಾದವನ್ನ ಸಿದ್ಧಲಿಂಗೇಶ್ವರನ ಆಶೀರ್ವಾದದಲ್ಲಿ ಬೆಳ್ಕೊಂಡ್ ಬಂದಿದ್ದೇನೆ. ನನ್ನ ತಾಲೂಕಿನ ಜನ ಇವತ್ತು ಪೂಜೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಜನರಿಗೂ ಹಿತವನ್ನು ಕಾಪಾಡಬೇಕು, ನಮ್ಮ ಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಬೇಕು, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿಶೇಷವಾದಂಥ ಯಾಗವನ್ನ, ಪೂಜೆಯನ್ನ, ಪುನಸ್ಕಾರವನ್ನ ಮಾಡಿರಂತಿನಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ.
ಅಂದ್ರೆ ಏನು ಆಶೀರ್ವಾದ?
ಕೆಲವು ಇಷ್ಟಾರ್ಥಗಳನ್ನ ಈ ಒಂದು ಭಾಗದ ನನ್ನ ಕ್ಷೇತ್ರದ ಹಿತೈಷಿಗಳು, ನನ್ನ ಕ್ಷೇತ್ರದ ಬಂಧು ಮಿತ್ರರು ಇವತ್ತೆಲ್ಲ ಸೇರಿ ಡಿಕೆ ಶಿವಕುಮಾರ್ ಸಾಹೇಬ್ರ ಹೆಸರಿನಲ್ಲಿ ಯಾಗವನ್ನ ಮಾಡಿ ಅವರಿಗೆ ಆಶೀರ್ವಾದ ಮಾಡಿರೋಂಥ ಹಿನ್ನೆಲೆಯಲ್ಲಿ ನಾವೆಲ್ಲ ಬಂದು ಇವತ್ತು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೊರಡ್ತಾ ಇದ್ದೀವಿ.
ಬ್ಯಾನರ್ ಅಲ್ಲಿ ಹಾಕಿದ್ದಾರೆ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಹೋಮ ಹವನ ಅಂತ.
ಇವತ್ತು ಏನು ಹೇಳ್ಬೋದು ಅಂತ ಅಂದ್ರೆ, ಕುಣಿಗಲ್ ತಾಲೂಕಿನ ಬಹಳಷ್ಟು ಜನಕ್ಕೆ ಅವರವರ ಆಸೆಗಳನ್ನ ಹೇಳುವಂತ ವಿಚಾರದಲ್ಲಿ ನಾನು ಅದನ್ನ ಮಾತಾಡ್ಕೂಡ್ದು. ಮುಖ್ಯಮಂತ್ರಿ ಅನ್ನೋ ವಿಚಾರದಲ್ಲಿ ನೀವೆಲ್ಲ ಕೇಳ್ತೀರಂತೆ, ಏನು ಅಧಿಕಾರದ ಹಸ್ತಾಂತರದ ವಿಚಾರದಲ್ಲಿ ಮಾತನಾಡಬಾರ್ದು ಅಂತ ನಾನು ನೋಟಿಸ್ ಕೊಡೋ ಹಿನ್ನೆಲೆಯಲ್ಲಿ ನಾನು ಅದು ಮಾತಾಡ್ಲಿಕ್ಕೆ ಹೋಗಲ್ಲ. ಪ್ರತಿಯೊಂದು ಹೆಜ್ಜೆಯಲ್ಲೂ, ಪ್ರತಿಯೊಂದು ನನ್ನ ಒಂದು ರಾಜಕೀಯದ ಹೆಜ್ಜೆಯಲ್ಲೂ ಸಹ ಸಿದ್ಧಲಿಂಗಪ್ಪ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ಸಹ ಅದೇ ರೀತಿ ಬಂದಿದ್ದೇನೆ ನಾನು.
ಅಲ್ಲ, ಈಗ ಪೂರ್ಣಾವತಿ ಮಾಡ್ಬೇಕಾದ್ರೂ ಕೂಡ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಮಂತ್ರನ ಮಾಡಿದ್ರಂತ.
ಭಕ್ತಾದಿಗಳು, ಅವರ ಹಿತೈಷಿಗಳು ಮತ್ತು ಬಹಳಷ್ಟು ಜನ ಕುಣಿಗಲ್ ತಾಲೂಕಿನ ಕಾಂಗ್ರೆಸ್ಸಿನ ಮುಖಂಡರುಗಳು, ಕಾರ್ಯಕರ್ತರುಗಳು, ಮತ ಬಾಂಧವರು ಎಲ್ಲರೂ ಆಸೆ ಪಡೋಂಥ ಸಂಕಲ್ಪ ಮಾಡ್ಕೊಂಡಿರೋದು ಅವರ ವೈಯಕ್ತಿಕ. ನನ್ನನ್ನು ಸಹ ಕರೆಸಿದ್ದಾರೆ. ನಾನು ಸಹ ಭಗವಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ಇದೊಂದು ಭಾಗ್ಯ. ನಾನು ಬಂದು ಅವ್ರ ಜೊತೆ ಸೇರ್ಕೊಂಡಿದ್ದೇನೆ.
ಇಲ್ಲ, ನಿಮ್ಮ ಎದುರಲ್ಲೇ ಮುಖ್ಯಮಂತ್ರಿ ಆಗಲಿ ಅಂತ ಮಂತ್ರ ಮಾಡಿರೋದು, ಘೋಷಣೆಗಳು ಅದೇ ರೀತಿ ಮಂತ್ರ ಉಚ್ಚಾರಣೆ ಮಾಡಿರೋದು.
ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಲಿಕ್ಕೆ ಹೋಗೋದಿಲ್ಲ.
ಸರ್,
ನಾವು ಕಾರ್ಯಕರ್ತರುಗಳು ಕೇಳ್ಕೊಂಡಿದೀವಿ.
ಪೂಜೆಯಲ್ಲಿ ಸಂಕಲ್ಪ ಆಗಿರೋದು ಕೂಡ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅಂತಲೇ ಸಂಕಲ್ಪ ಆಗಿದೆ.
ನಾವು ಕಾರ್ಯಕರ್ತರುಗಳು ಕೇಳ್ಕೊಂಡಿದ್ದೀವಿ ಕಣ
ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಕ್ ಹೋಗಲ್ಲ. ನಾನು
ಈಗ ಒಂದು ವಾರದ ನಂತರ ಸಿಹಿ ಸುದ್ದಿ ಸಿಗುತ್ತೆ ಅಂತ ಹೇಳಿ ಒಂದು ಮಾತು ಆಗಿದೆ ಸರ್, ಹೇಳಿದಿರಿ. ಏನ್ ಸರ್ ಅದು ಸಿಹಿ ಸುದ್ದಿ?
ನಿಮ್ಗೆಲ್ಲ ಸಿಹಿ ಸುದ್ದಿಗಳು ಬರುತ್ತೆ. ಆ ಒಂದು ದಿನ ನಾನು ನಿಮ್ಮೆಲ್ಲ ಪ್ರೆಸ್ ಮೀಟ್ ಮಾಡ್ತೇನೆ.
ನಿಮಗೆ ಸಿಗುತ್ತೆ ಸರ್?
ಎಲ್ಲರಿಗೂ, ಕರ್ನಾಟಕ ರಾಜ್ಯದ ಎಲ್ಲ 7 ಕೋಟಿ ಜನಕ್ಕೂ ಸಿಹಿ ಸುದ್ದಿ ಸಿಗುತ್ತೆ.
ಎಷ್ಟು ದಿನದಲ್ಲಿ ಸರ್? ಟೈಮ್ ಬಾಂಡಿಂಗ್ ಏನಾದ್ರು?
ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನ
ಹೈಕಮಾಂಡ್
ಆ ಹೋಪ್ ಇದೆ ನಿಮಗೆ, ಆ ಹೋಪ್ ನಿಮ್ಗಿದೆ.
ಹೈಕಮಾಂಡ್ ಅವರು ತೆಗೆದುಕೊತಾರೆ. ಸೊ ನಿಮ್ಗೆಲ್ಲರಿಗೂ ಆ ಸಿಹಿನ ಹಂಚ್ಕೋತೇವೆ.
ಸಿಹಿ ಸುದ್ದಿ ಅಲ್ಲ, ಸಿಹಿ ಸುದ್ದಿಯ ಹೋಪ್ ಇದೆ ನಿಮ್ಗೆ.
ಸರ್. ನಮ್ಮ ಕಾರ್ಯಕರ್ತರುಗಳಿಗಿದೆ ಸರ್, ಯಡಿಯೂರು ಹೋಬಳಿ ಕಾರ್ಯಕರ್ತರುಗಳಿಗಿದೆ.
ಓಪಾ ಕನ್ಫರ್ಮೇಶನ್ ಸರ್. ಸರ್, ಸಿಹಿ ಸುದ್ದಿ ಓಪಾ ಕನ್ಫರ್ಮೇಶನ್ ಸರ್.
ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ಕೂಡ್ದು. ಇವತ್ತು ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ನಾವೆಲ್ಲ ಸೇರಿದ್ದೇವೆ, ನೀವು ಬಂದಿದ್ದೀರಿ. ಸಿದ್ಧಲಿಂಗಪ್ಪನ ಮನ್ಸು ಮಾಡಿದ್ರೆ ಎಲ್ಲರನ್ನೂ ಎಲ್ಲ ರೀತಿಲೂ ತೆಗೆದುಕೊಂಡು ಹೋಗಿರೋಂಥದ್ದನ್ನ ನಾನು ಒಬ್ಬ ಸಾಕ್ಷಿ. ಸೊ ಹಾಗಾಗಿ ನಿಮ್ಗೂ ಒಳ್ಳೇದಾಗತ್ತೆ, ನನಗೂ ಒಳ್ಳೇದಾಗುತ್ತೆ, ಕ್ಷೇತ್ರ ಜನತೆಗೆ ಒಳ್ಳೇದಾಗುತ್ತೆ, ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗುತ್ತೆ.
ಸರ್,
ನಿಮ್ಮ ನಾಯಕರು
ಇಬ್ಬರು ಪೋಸ್ಟ್ ಸರ್.
ಮಾತಿಗೆ ಬದ್ಧರಾಗಿ ನಾಯಕರು ನಡೀತಾರೆ ಸರ್.
ಇವತ್ತು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವೆಲ್ಲ ಮನುಷ್ಯರಾಗಿದ್ಕೊಂಡು ಮನುಷ್ಯತ್ವದ ಒಂದು ಗುಣ ಏನು ಅಂತಂದ್ರೆ ಮಾತಿನ ಮೌಲ್ಯ ಬಹಳಷ್ಟು ಮುಖ್ಯವಾದಂತ ಅಂಶ.
ಹೋಗೋಣ ಒಂಚೂರು ಮತ್ತೆ
ಇವತ್ತು ನಾವ್ ಯಾವ ರೀತಿ ಮಾತನಾಡ್ತೇವೆ, ಯಾವ ರೀತಿ ನಡ್ಕೋತೇವೆ ಅನ್ನೋದನ್ನ ಇವತ್ತು ಅದೇ ಇತಿಹಾಸ ಅದು. ಅದರಂತೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಚುನಾವಣಾ ಮುನ್ನ ಮಾತು ಕೊಟ್ಟಿದ್ರು. ಆ ಭರವಸೆಗಳೆಲ್ಲನೂ ಇವತ್ತು ಸಾಮಾನ್ಯ ಜನರಿಗೆ ಈಡೇರಿಸಿದ್ದಾರೆ. ಬಹಳಷ್ಟು ಮಾತುಗಳನ್ನು ಕೊಟ್ಟಿರೋಂಥದ್ದನ್ನ ಸಿದ್ದರಾಮಯ್ಯ ಸಾಹೇಬರು ಈಡೇರಿಸ್ತಾರೆ ಅನ್ನೋ ಒಂದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಿದೆ. ಸೊ ಆಗತ್ತೆ ಅಂತ ಹೇಳಿ
ಎಲ್ಲಾ ರೀತಿಯ ಮಾತನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು.
ಇತಿಹಾಸ ಇದೆ. ಸಿದ್ದರಾಮಯ್ಯ ಸಾಹೇಬರ ವ್ಯಕ್ತಿತ್ವನೇ ಆತರ.
ಇನ್ನು ಮುಂದೆ ಕೂಡ ಹಂಗೆ ನಡ್ಕೊಳ್ತಾರೆ ಅಂತ ನಿಮಿಷ ಅಲ್ಲಲ್ಲ, ಇನ್ನು ಮುಂದೆ ಕೂಡ ಅದೇ ಮಾತನ್ನು ಉಳಿಸ್ಕೊಳ್ತಾರೆ
ಅದೇನ್ ಮಾತಾಕತ್ತೆ
ಅವ್ರು ಏನೇನ್ ಭರವಸೆ ಕೊಟ್ಟಿದ್ದಾರೆ ಅದೆಲ್ಲನೂ ಈಡೇರಿಸ್ತಾರೆ ಅಂತ ನಾನು ಭಾವಿಸ್ತೇನೆ.
ಅಂತ,
ನಾನು
ಬಹಿರಂಗವಾಗಿ ಆಗ್ಲಿ ಅಥವಾ ಗುಪ್ತವಾಗಿ ಆಗ್ಲಿ.
ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಒಂದಂತೂ ನಿಜ, ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಅತ್ಯುನ್ನತ ಮೇರು ಪರ್ವತದಲ್ಲಿರುವಂಥ ಹಿರಿಯ ರಾಜಕಾರಣಿಯವರು. ಇವತ್ತು ಸುಮಾರು 2 ಬಾರಿ ಮುಖ್ಯಮಂತ್ರಿ ಆಗಿರೋಂಥ ಉನ್ನತ ಸ್ಥಾನದಲ್ಲಿದ್ದಾರೆ. ನಮ್ಗೆಲ್ಲರೂ ಮುಖ್ಯಮಂತ್ರಿ ಆಗಿರೋ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರನ್ನು ರಕ್ಷಣೆ ಕೊಡುವಂಥದ್ದು ಅವ್ರ ಜವಾಬ್ದಾರಿ ಇದೆ. ಅವ್ರೇನು ನಡ್ಕೊಂಡಿದ್ದಾರೆ ಅದರಂತೆ ಮಾಡಿಕೊಡ್ತಾರೆ ಅನ್ನೋದನ್ನ ನಾವೆಲ್ಲ, ನಾನೊಬ್ನೇ ಅಲ್ಲ, ಇಡೀ 140 ಕಾಂಗ್ರೆಸ್ಸಿನ ಶಾಸಕರು ಗೊತ್ತಿದೆ, ಆಗತ್ತೆ.
ಸರ್, ಈ ಪೋಸ್ಟ್ ವಿಚಾರ ಆಗ್ತಿದೆ ಸರ್. ನಿನ್ನೆ ಒಂದೆರಡು ಪೋಸ್ಟ್ಗಳು ಬಂತು. ಮೊದಲು ಡಿಕೆ ಶಿವಕುಮಾರ್ ಕಡೆಯಿಂದ ಒಂದು ಪೋಸ್ಟ್ ಬಂತು, ಅದಾಂತರ ಸಿದ್ದರಾಮಯ್ಯ ಒಂದು ಪೋಸ್ಟ್ ಬಂತು ಸರ್. ಏನಿದೆ ಸರ್ ಇದು, ಏನು ಇಂಡಿಕೇಶನ್ ಮಾಡ್ತಿದೆ ಅಂತ ಪೊಲಿಟಿಕಲಿ?
ಅಲ್ಲ, ಇಬ್ಬರು ಪೂರಕವಾಗಿ ಮಾತನಾಡ್ತಿದ್ದಾರೆ. ಒಬ್ಬ ಮಾನವೀಯ ಗುಣಗಳಲ್ಲಿ ಮೌಲ್ಯಗಳನ್ನು ಕಾಪಾಡುವಂತ ಒಂದು ಮಾತಿನ ಒಂದು ಏನು ಕೊಟ್ಟಿರ್ತೀವಿ ಮಾತು, ಅದನ್ನು ಉಳಿಸ್ಕೋಬೇಕಾಗಿರೋಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಒಬ್ಬ ಸಮಾಜ ಸೇವೆಗೆ ಬಂದಿರೋಂಥದ್ದನ್ನ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಂತೆ ಮುಖ್ಯಮಂತ್ರಿಗಳು ಸಹ ನಾವೇನೇನು ಮಾತು ಕೊಟ್ಟಿದ್ದೇವೆ ಅದನ್ನು ಉಳಿಸ್ಕೊತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಉಳಿಸ್ಕೊತೇವೆ ಅನ್ನೋದು ಪೂರಕವಾದಂಥ ಮಾತನ್ನು ಹೇಳಿರೋಂಥದ್ದು ಅಂತ ನಾನು ಭಾವಿಸ್ತೇನೆ ನಾನು.
Okay okay thank you sir. ಈಗ ತುಮಕೂರಲ್ಲೂ ಕೂಡ ದಲಿತರಿಗೆ ಸಿಎಂ ಮಾಡಬೇಕು ಅಂತ ಒಂದಷ್ಟು ಜನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಈ ಕಡೆ ಒಂದಷ್ಟು ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕಂತ ಹೋಮ ಹವನ ಮತ್ತು ಇತರ ರಾಜಕೀಯ ಚಟುವಟಿಕೆ ಸೇರಿ ನಡೀತಾ ಇದೆ ಸರ್.
ಪರಮೇಶ್ವರ್ ಹೆಸರು ನೇರವಾಗಿ ಪ್ರಸ್ತಾಪ ಆಗ್ತಾ ಇದೆ ಸರ್.
ಇದ್ರ ಬಗ್ಗೆ ರಿಯಾಕ್ಷನ್ ಸರ್?
ಒಳ್ಳೇದಾಗ್ಲಿ, ಯಾರ್ಯಾರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಜಾತಿ ಮತ್ತು ಧರ್ಮಗಳ ಹಿನ್ನೆಲೆಯಲ್ಲಿ ರಾಜಕೀಯದ ವ್ಯವಸ್ಥೆಯಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಅವೆಲ್ಲ ಕಾಂಗ್ರೆಸ್ ಕುಟುಂಬ ಒಂದು. ಇವತ್ತು ಏನು ಎಲ್ಲ ಸಮುದಾಯದವರನ್ನು ಒಳಗೊಂಡಂತೆ ಜಾತ್ಯತೀತ ತತ್ವದಲ್ಲಿ ಸಿದ್ಧಾಂತದಲ್ಲಿ ಹೋಗ್ತಾ ಇದ್ದೇವೆ, ಒಳ್ಳೇದಾಗತ್ತೆ.